ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿಯ ಅನುದಾನದಲ್ಲಿ ಕಲಬುರಗಿ ನಗರ ಮತ್ತು ಕಲಬುರಗಿ ಜಿಲ್ಲಾ ಪೊಲೀಸ್ ಇಲಾಖೆಗೆ ಒಟ್ಟು 9 ನೂತನ ವಾಹನಗಳು ಪೊಲೀಸ್ ಇಲಾಖೆಗೆ ಹಸ್ತಾಂತರಿಸಲಾಯಿತು. ತದನಂತರ ಸುದ್ದಿಗೋಷ್ಠಿ ಮಾಡಿ ಮಾತನಾಡಿದ ಸಚಿವರಾದ ಪ್ರಿಯಾಂಕ ಖರ್ಗೆ, ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸೇರಿದಂತೆ ಹಲವು ಮುಖಂಡರು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಒಂದು ಕಳೆಯನ್ನ ಕಟ್ಟಿದ್ದಾರೆ ಈ ಒಂದು ಕಲಬುರಗಿ ನಗರ ಜಿಲ್ಲಾ ಪೊಲೀಸ್ ಮತ್ತು ಕಲಬುರಗಿ ಘಟಕದಲ್ಲಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಎಲ್ಲ ಮಾಧ್ಯಮ ಮಿತ್ರರಿಗೂ, ಎಲ್ಲ ಅಧಿಕಾರಿಗಳಿಗೂ ನಾವು ಸಂತೋಷದ ವಿಚಾರ ಆಗಿರುತ್ತೆ ಈ ದಿನ ಒಂದು.
ಕ್ಷೇತ್ರದ ಅಲ್ಲಮಪ್ರಭು ಪಾಟೀಲ್, ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲರೂ, ಜಗದೇವ್ ಗುತ್ತೇದಾರ್ ಅವರೇ, DC madam ಅವರೇ, ಇರ್ತಕ್ಕಂಥ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಕಾರ್ಯದರ್ಶಿಗಳೇ, SP ಅವರೇ, ಮಜರ್ ಆಲಂ ಖಾನ್ ಅವರೇ, ಕಮಿಷನರ್ ಅವರೇ ಮತ್ತು ನಮ್ಮ CS ಅವರೇ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಾಧ್ಯಮದ ಮಿತ್ರರೇ, ಇವತ್ತು ಈ ಒಂದು ಪೊಲೀಸ್ ಆಯುಕ್ತರ ಒಂದು ಕಾರ್ಯಾಲಯ ಕಲಬುರಗಿ ನಗರ ಹಮ್ಮಿಕೊಂಡಿರುವಂತಹ ಈ ವಾಹನಗಳು ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಸುಮಾರು 9 ಕಲಬುರಗಿ ನಗರದ ಒಂದು ಪೊಲೀಸ್ ಇದರಲ್ಲಿ ಇರ್ತಕ್ಕಂಥ 9 ವೆಹಿಕಲ್ಸ್ಗಳು ಬಿಡುಗಡೆ ಕೊಡಲಾಗಿದೆ. ಅದೇ ಒಂದು ರೀತಿಯಿಂದ ಕಲಬುರಗಿ ಜಿಲ್ಲಾ ಪೊಲೀಸ್ ಅವರು ಸುಮಾರು 8. ಮೊಟ್ಟ ಮೊದಲ ಬಾರಿಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಗೃಹ ಇಲಾಖೆಗೆ, ಯಾಕಂದ್ರೆ ತಾವು ಬಹಳಷ್ಟು ಒಳ್ಳೆಯ ಕೆಲಸವನ್ನು ಮಾಡ್ತೀರಾ ನಮ್ಮ ಇಡೀ ಜಿಲ್ಲಾ ಮಟ್ಟದಲ್ಲಿ ಮತ್ತು ಎಲ್ಲ ಕಡೆ ಹಳ್ಳಿ ಮಟ್ಟದಲ್ಲೂ ಕೂಡ ತಮ್ಮೆಲ್ಲರ ಒಂದು ಸಹಕಾರ ಸೇವೆ ಯಾವಾಗಲೂ ಇರ್ತಕ್ಕಂಥ ಒಂದು ಕಾರಣಕ್ಕಾಗಿ ನಾವು ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಏನು ಸಭೆ ನಡೀತು ಬೋರ್ಡಲ್ಲಿ ಎಲ್ಲ ತೀರ್ಮಾನ ಆಯ್ತು ತಮ್ಗೆ ಕೊಡಬೇಕು ಅಂತ. ಮಾನ್ಯ ಗೃಹ ಸಚಿವರು ಕೂಡ ಬಹಳಷ್ಟು ಇವತ್ತಿನ ದಿವಸ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಹಿಂದೆ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಸುಮಾರು ಒಂದು 50 ಕೋಟಿ ವೆಚ್ಚದಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಹಿಂದಿನ ವರ್ಷ ನಾವು ಇಡೀ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಇರ್ತಕ್ಕಂಥ 7 ಜಿಲ್ಲೆ 41 ಕ್ಷೇತ್ರಗಳಿಗೆ ಅನುಕೂಲ ಆಗಬೇಕಂತ ಹಣವನ್ನು ಒದಗಿಸಿದ್ದೀವಿ ಮತ್ತು ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲೂ ಕೂಡ ನಾವು ಇದ್ ಮಾಡಿದ್ದೀವಿ ಅಂತ ಇಂತಹ ಒಂದು ಸಂದರ್ಭದಲ್ಲಿ ಹೇಳುವ ಸರ್.